ಎಲ್ಲರಿಗೂ ನಮಸ್ತೆ. ನಾನು ಈ ಕ್ಲಾಸಲ್ಲಿ ಚಾಪ್ಟರ್ ನಂಬರ್ ಇಪ್ಪತ್ತ್ಮೂರು Circles, ಕನ್ನಡದಲ್ಲಿ ವೃತ್ತಗಳು, ಈ ಚಾಪ್ಟರ್ ಮೇಲೆ ಒಂದು ಇಪ್ಪತ್ತು ಪ್ರಾಕ್ಟೀಸ್ ಕ್ವಶನ್ ಸಾಲ್ವ್ ಮಾಡ್ತಾ ಇದ್ದೀನಿ. ಫಸ್ಟ್ ಕ್ವಶನ್ ನೋಡಿ. ಫಸ್ಟ್ ಕ್ವಶನ್ ಏನು ಕೇಳಿದ್ದೇನೆ ಅಂದರೆ, ವೃತ್ತವು ಇಂಗ್ಲೀಷಲ್ಲಿ a circle is a. Circle ಅಂದ್ರೆ ಏನು? ಸರ್ಕಲ್ ಅಂದರೆ ಪಾಲಿಗನ್. ಫಸ್ಟ್ ಆಪ್ಷನ್ ನೋಡಿ, ಫಸ್ಟ್ ಆಪ್ಷನಲ್ಲಿ ಪಾಲಿಗನ್ ಅಂತ ಕೊಟ್ಟಿದ್ದಾನೆ. ಪಾಲಿಗನ್ ಅಥವಾ ಬಹುಭುಜಾಕೃತಿ ಅಂತ ಕೊಟ್ಟಿದ್ದಾನೆ. ಬಹುಭುಜಾಕೃತಿ ಅಂದ್ರೇನು? ಬಹುಭುಜಾಕೃತಿ ಅಂದರೆ ಎಲ್ಲ ಜಾಯಿಂಟು ಎಲ್ಲ ಜಾಯಿಂಟು ಸ್ಟ್ರೈಟ್ ಲೈನಿಂದ ಇರಬೇಕು, ಆಯಿತಾ? ಎಲ್ಲ ಲೈನು ಎಲ್ಲ ಲೈನು ಸ್ಟ್ರೈಟ್ ಲೈನಿಂದ ಇದ್ದರೆ ಅದನ್ನು ಬಹುಭುಜಾಕೃತಿ ಅಂತ ಹೇಳ್ತೀವಿ. ಸೊ ಅದು ಕರ್ವ್ ಇರೋದ್ರಿಂದ ಅದು ಬಹುಭುಜಾಕೃತಿ ಅಲ್ಲ, ಸರ್ಕಲ್ಲು ಬಹುಭುಜಾಕೃತಿ ಅಲ್ಲ. ಸೆಕೆಂಡ್ ಆಪ್ಷನ್ ನೋಡಿ, ಓಪನ್ ಕರ್ವ್. ಈ ಥರ ಓಪನ್ ಇದೆಯಾ ಸರ್ಕಲ್ಲು? ಓಪನ್ ಇಲ್ಲ. ಮೂರನೇ ಆಪ್ಷನ್ ನೋಡಿ, ಈ ಕ್ಲೋಸ್ಡ್ ಕರ್ವ್. ಕ್ಲೋಸ್ಡ್ ಕರ್ವ್ ಅಂದರೆ ಈ ಥರ, ಆಯಿತಾ? ಮೂರನೇ option is the correct answer, ಆಯಿತಾ? ಆಪ್ಷನ್ ತ್ರೀ ಅಂದರೆ ಮುಚ್ಚಿದ ವಕ್ರರೇಖೆ. ಇದು ತೆರೆದ ವಕ್ರರೇಖೆ, ಇದು ಮುಚ್ಚಿದ ವಕ್ರರೇಖೆ. ಸರ್ಕಲ್ ಅಂದರೆ ಕ್ಲೋಸ್ಡ್ ಕರ್ವ್ ಅಂತ, ಆಯಿತಾ? ಸರ್ಕಲ್ ಅಂದರೆ ಕ್ಲೋಸ್ಡ್ ಕರ್ವ್ ಅಂತ ಆನ್ಸರ್, ಆಯಿತಾ? ಆನ್ಸರ್ ಏನು ಬರುತ್ತೆ? ಆನ್ಸರ್ ಸಿ ಅಂತ ಮಾರ್ಕ್ ಮಾಡಿ, ಆನ್ಸರ್ ಸಿ. ಸೆಕೆಂಡ್ ಕ್ವಶನ್ ನೋಡಿ. ಸೆಕೆಂಡ್ ಕ್ವಶನಲ್ಲಿ ಏನು ಕೇಳಿದ್ದಾರೆ ಅಂದರೆ, the centre of a circle, ವೃತ್ತದ ಕೇಂದ್ರ ಎಲ್ಲಿರ್ತದೆ? ಇದು ಸರ್ಕಲ್ಲು ಅಥವಾ ವೃತ್ತ ಆದರೆ ಇದು ಕೇಂದ್ರ ಸ್ಥಾನ ಎಲ್ಲಿರ್ತದೆ? ಅದು ಒಳಭಾಗದಲ್ಲಿರ್ತದೆ, ಆಯಿತಾ? ಆಯಿತಾ? ಸರ್ಕಲ್ದು ಸೆಂಟರು ಒಳಭಾಗದಲ್ಲಿರ್ತದೆ. ಅಂದರೆ lies in its interior, interior ಒಳಗಡೆ ಇರುತ್ತೆ. ಆನ್ಸರ್ ಏನು ಬರುತ್ತೆ? ಆನ್ಸರ್ ಎ, ಆಯಿತಾ? ಕನ್ನಡದಲ್ಲಿ ಅದರ ಒಳಭಾಗದಲ್ಲಿದೆ. ಆನ್ಸರ್ ಏನು ಬರುತ್ತೆ? ಆನ್ಸರ್ ಎ ಆಗುತ್ತೆ. ಕ್ವಶನ್ ನಂಬರ್ ತ್ರೀ ನೋಡಿ. ಕ್ವಶನ್ ನಂಬರ್ ತ್ರೀಯಲ್ಲಿ ಏನು ಕೇಳಿದ್ದಾರೆ ಅಂದರೆ, the angle subtended by the diameter of a semi circle on any point on the circle is, ಆಯಿತಾ? ಇನ್ನೊಂದು ಸಲ ಹೇಳ್ತೀನಿ. The angle subtended by the diameter of a semi circle on any point on the circle, ಆಯಿತಾ? ಕನ್ನಡದಲ್ಲಿ ವೃತ್ತದ ಯಾವುದೇ ಬಿಂದುವಿನಲ್ಲಿ ಅರ್ಧ ವೃತ್ತದ ವ್ಯಾಸದಿಂದ ಒಳಗೊಳ್ಳುವ ಕೋನವು ಅಂತ ಕೇಳಿದ್ದಾರೆ. ಅಂದರೆ ಯಾವ್ದಾರ ಒಂದು ಸೆಮಿ ಸರ್ಕಲ್ ತೊಗೊಳ್ಳಿ, ಈ ರೀತಿ ಒಂದು ಸೆಮಿ ಸರ್ಕಲ್ ತೊಗೊಳ್ಳಿ. ಈ ಸೆಮಿ ಸರ್ಕಲ್ ತೊಗೊಂಡು ಕ್ವಶನ್ ಕೊಟ್ಟಿದ್ದಾನೆ, ವೃತ್ತದ ಯಾವುದೇ ಬಿಂದುವಿನಲ್ಲಿ, ವೃತ್ತದ ಯಾವುದೇ ಬಿಂದುವಿನಲ್ಲಿ ಅಥವಾ any point on the circle, any point on the circle ಆ ಥರ ಬರೆದ್ಬಿಟ್ಟು ಆ್ಯಂಗಲ್ನ ಡ್ರಾ ಮಾಡಿದ್ರೆ ಆ್ಯಂಗಲ್ನ ಡ್ರಾ ಮಾಡಿದ್ರೆ with respect to diameter with respect to diameter ಆ್ಯಂಗಲ್ನ draw ಮಾಡಿದ್ರೆ ಈ ಆ್ಯಂಗಲ್ಲು ರೈಟ್ ಆ್ಯಂಗಲ್ ಆಗಿರುತ್ತೆ, ರೈಟ್ ಆ್ಯಂಗಲ್ ಆಗಿರುತ್ತೆ. ಕನ್ನಡದಲ್ಲಿ ಲಂಬಕೋನ ಆಗಿರುತ್ತೆ, ಆಯಿತಾ? ಇನ್ನೊಂದು ಇನ್ನೊಂದು ಸೆಮಿ ಸರ್ಕಲ್ ತೊಗೊಂಡಿದ್ದೀನಿ ಅಥವಾ ಅರ್ಧ ವೃತ್ತ ತೊಗೊಂಡಿದ್ದೀನಿ. ವೃತ್ತದ ಯಾವುದೇ ಬಿಂದುವಿನಲ್ಲಿ ವೃತ್ತದ ಯಾವುದೇ ಬಿಂದುವಿನಲ್ಲಿ, ಆಯಿತಾ? Any point on the circle any point on the circle ತಗೊಂಡು with respect to diameter with respect to diameter ಆ್ಯಂಗಲ್ನ draw ಮಾಡಿದ್ರೆ, ಈ ರೀತಿ ಆ್ಯಂಗಲ್ನ ಡ್ರಾ ಮಾಡಿದ್ರೆ, ಸ್ಟ್ರೈಟ್ ಲೈನ್ ಬರಲಿಲ್ಲ ಇದು, ಈ ರೀತಿ ಆ್ಯಂಗಲ್ನ ಡ್ರಾ ಮಾಡಿದ್ರೆ ಈ ಆ್ಯಂಗಲ್ಲು ನೈಂಟಿ ಡಿಗ್ರಿ ಆಗಿರುತ್ತೆ. ಈ ಆ್ಯಂಗಲ್ಲು ನೈಂಟಿ ಡಿಗ್ರಿ ಆಗಿರುತ್ತೆ ಅಥವಾ ರೈಟ್ ಆ್ಯಂಗಲ್ ಅಥವಾ ಕನ್ನಡದಲ್ಲಿ ಲಂಬಕೋನ ಅಂತ ಹೇಳ್ಬೋದು. ಆನ್ಸರ್ ಏನು ಬರುತ್ತೆ? ಆನ್ಸರ್ ಎ ಆಗಿರುತ್ತೆ. ಕ್ವಶನ್ ನಂಬರ್ ಫೋರ್ ನೋಡಿ. ಕ್ವಶನ್ ನಂಬರ್ ಫೋರಲ್ಲಿ ಏನು ಕೇಳಿದ್ದಾನೆ ಅಂದರೆ, the line segment joining the centre to any point on the circle is called. ಆಯಿತಾ? ನೋಡಿ, first line, the line segment the line segment joining the the line segment joining the center to any point on the circle, any point on the ಸರ್ಕಲ್ನ ಏನಂತ ಕರೀತಾರೆ ಅಂತ ಕೇಳಿದ್ದಾರೆ. ಆಯಿತಾ? ಇದನ್ನ ಏನಂತ ಕರೀತಾರೆ? ಇದನ್ನು ರೇಡಿಯಸ್ ಅಂತ ಕರೀತಾರೆ. ಆಯಿತಾ? ನೋಡಿ, ಕನ್ನಡದಲ್ಲಿ ವೃತ್ತದ ಯಾವುದೇ ಬಿಂದುವಿಗೆ ವೃತ್ತದ ಯಾವುದೇ ಬಿಂದುವಿಗೆ ಕೇಂದ್ರವನ್ನು ಸೇರುವ ರೇಖೆಯನ್ನು ಕೇಂದ್ರವನ್ನು ಸೇರುವ ರೇಖೆಯನ್ನು ವೃತ್ತದ ಯಾವುದೇ ಬಿಂದುವಿಗೆ ಕೇಂದ್ರವನ್ನು ಸೇರುವ ರೇಖೆಯನ್ನು, ಆಯಿತಾ? ಕೇಂದ್ರವನ್ನು ಸೇರುವ ರೇಖೆಗಳು ಏನಂತ ಕರೀತಾರೆ? ಇದನ್ನು ಕನ್ನಡದಲ್ಲಿ ತ್ರಿಜ್ಯ ಅಂತ ಕರೀತಾರೆ, ಇಂಗ್ಲೀಷಲ್ಲಿ ರೇಡಿಯಸ್ ಅಂತ ಕರೀತಾರೆ. ಆಯಿತಾ? ಯಾವ್ದಾದ್ರು ಒಂದು ಲೈನ್ ಸೆಗ್ಮೆಂಟು, ಈ ರೀತಿ ಲೈನ್ ಸೆಗ್ಮೆಂಟು ವೃತ್ತದ ಕೇಂದ್ರ ಸ್ಥಾನದಿಂದ ಸರ್ಕಲ್ಗೆ ಜಾಯ್ನ್ ಆಗುತ್ತಲ್ಲ, ಆ ರೇಖೆನ ನಾವು ಏನಂತ ಕರಿತೀವಿ? ರೇಡಿಯಸ್ ಅಂತ ಕರಿತೀವಿ, ಕನ್ನಡದಲ್ಲಿ ತ್ರಿಜ್ಯ ಅಂತ ಕರಿತೀವಿ. ಆನ್ಸರ್ ಏನು ಬರುತ್ತೆ? ಆನ್ಸರ್ ಬಿ ಆಗಿರುತ್ತೆ. ಕ್ವಶನ್ ನಂಬರ್ ಫೈವ್ ನೋಡಿ. ಕ್ವಶನ್ ನಂಬರ್ ಫೈವಲ್ಲಿ ಏನು ಕೇಳಿದ್ದಾನೆ ಅಂದರೆ, ವೃತ್ತದ ವ್ಯಾಸಗಳ ಒಟ್ಟು ಸಂಖ್ಯೆ, the total number of diameter of a circle ಎಷ್ಟಿರುತ್ತೆ? ಒಂದು ಸರ್ಕಲ್ ತೊಗೊಂಡ್ರೆ ಆ ಒಂದು ಸರ್ಕಲ್ಗೆ ಎಷ್ಟು ಡಯಾಮೀಟರ್ ಇರುತ್ತೆ ನೋಡಿ. ಒಂದು ಡಯಾಮೀಟರು, ಎರಡು ಡಯಾಮೀಟರು, ಮೂರು ಡಯಾಮೀಟರು, ನಾಲ್ಕು ಡಯಾಮೀಟರು, ಐದು ಡಯಾಮೀಟರು, ನಿಮ್ಗೆ ಇಷ್ಟ ಬಂದಷ್ಟು ಹಾಕ್ಕೋಬೋದು ಡಯಾಮೀಟರು. ಅದನ್ನು ಎಣಿಸಲು ಸಾಧ್ಯವಿಲ್ಲ. ಅದಕ್ಕೇನು ಮಾಡಿ ಆನ್ಸರ್ನ ಇನ್ಫೈನೈಟ್ ಅಂತ ಬರ್ಕೊಳ್ಳಿ. ಇನ್ಫೈನೈಟ್ ಅಂದರೆ ಎಣ್ಸೋಕ್ಕಾಗಲ್ಲ, ಆಯಿತಾ? ನೀರಿನ ಬಿಂದು, ಡಸ್ಟ್ ಪಾರ್ಟಿಕಲ್ಲು ಅಥವಾ ಇದಿರುತ್ತಲ್ಲ ಏನೋ ನಕ್ಷತ್ರಗಳು, ಇವೆಲ್ಲ ಎಣ್ಸ ಎಣಿಕೆ ಮಾಡಲು ಸಾಧ್ಯ ಇಲ್ಲ. ಅದಕ್ಕೆ ಆ ಥರ ಇದ್ದರೆ ಅದನ್ನು ಇಂಗ್ಲೀಷಲ್ಲಿ ಇನ್ಫೈನೈಟ್ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಅನಂತ ಅಂತಲೂ ಹೇಳ್ತಾರೆ, ಕೊನೆ ಇಲ್ಲದು ಅಂತಲೂ ಹೇಳ್ತಾರೆ, ಅಪರಿಮಿತ ಅಂತಲೂ ಹೇಳ್ತಾರೆ. ಆನ್ಸರ್ ಏನು ಬರುತ್ತೆ? ಆನ್ಸರ್ ಡಿ. ಆಯಿತಾ? ಯಾವ್ದಾರ ಒಂದು ಸರ್ಕಲ್ಗೆ ನೀವು ಎಷ್ಟು ಡಯಾಮೀಟರ್ ಬೇಕಾದ್ರೂ ಹಾಕೋಬೋದು, ಆಯಿತಾ? ಎಷ್ಟು ಡಯಾಮೀಟರ್ ಬೇಕಾದ್ರೂ ಹಾಕೋಬೋದು. ಆನ್ಸರ್ ಏನು ಬರುತ್ತೆ? ಆನ್ಸರ್ ಡಿ ಅಂತ ಮಾರ್ಕ್ ಮಾಡಿ. ಕ್ವಶನ್ ನಂಬರ್ ಸಿಕ್ಸ್ ನೋಡಿ. ಕ್ವಶನ್ ನಂಬರ್ ಸಿಕ್ಸಲ್ಲಿ ಏನು ಕೇಳಿದ್ದಾನೆ ಅಂದರೆ, the length of the boundary of a circle. ಆಯಿತಾ? ಇದು ಸರ್ಕಲ್ ಇದೆ, ಇದು ಸರ್ಕಲ್ಲು. ಈ ಬೌಂಡ್ರಿ ಇದೆಯಲ್ಲ, ಈ ಬೌಂಡ್ರಿ ಒಂದು ಕಡೆಯಿಂದ ಶುರು ಮಾಡಿ ಹಿಂಗೆ ಒಂದು ರೌಂಡ್ ಸುತ್ಕೊಂಡು ಬಂದು ವಾಪಸ್ ಇಲ್ಲೇ ಬನ್ನಿ, ಆಯಿತಾ?
ಇಲ್ಲಿಂದ ಶುರು ಮಾಡಿ, ಇಲ್ಲಿಂದ ಒಂದು ರೌಂಡು ಹಿಂಗೇ ಸುತ್ತಕೊಂಡು ವಾಪಸ್ಸು ಇದೇ ಜಾಗಕ್ಕೆ ಬನ್ನಿ. ಇದನ್ನು ಏನಂತ ಕರೀತಾರೆ? ಇದನ್ನು ನಾವು ಸರ್ಕಂಫರೆನ್ಸ್ ಅಂತ ಕರೀತಾರೆ. ಸರ್ಕಂಫರೆನ್ಸ್, ಸರ್ಕಂಫರೆನ್ಸ್ ಅಂತ ಕರೀತಾರೆ. ಕನ್ನಡದಲ್ಲಿ ಪರಿಧಿ ಅಂತ ಕರೀತಾರೆ. ಆಯಿತಾ? ಆನ್ಸರ್ ಏನು ಬರುತ್ತೆ? Answer B. ಇದನ್ನು ಜನರಲ್ ಆಗಿ ನಾವು ಸುತ್ತಳತೆ ಅಂತ ಹೇಳ್ಬೋದು ಅಥವಾ ಪೆರಿಮೀಟರ್ ಅಂತ ಹೇಳ್ಬೋದು. ಸುತ್ತಳತೆ ಅಥವಾ ಪೆರಿಮೀಟರ್ನ ನಾವು ಪಾಲಿಗನ್ ಯೂಸ್ ಮಾಡ್ತೀವಿ. ಆಯಿತಾ? ಪಾಲಿಗನ್, ರೆಕ್ಟ್ಯಾಂಗಲ್ಲು, ಸ್ಕ್ವೇರು, ರೋಂಬಸ್ಸು, ಟ್ರೆಪಿಸಿಯಮ್ಮು ಅದಕ್ಕೆ ಯೂಸ್ ಮಾಡ್ತೀವಿ. ಸರ್ಕಲ್ ಬಂದರೆ ನಾವು ಸರ್ಕಂಫರೆನ್ಸ್ ಅಂತ ಹೇಳ್ತೀವಿ ಅಥವಾ ಪರಿಧಿ ಅಂತ ಹೇಳ್ತೀವಿ. ಆನ್ಸರ್ ಏನು ಬರುತ್ತೆ? ಆನ್ಸರ್ ಬಿ ಅಂತ ಮಾರ್ಕ್. ಕ್ವಶನ್ ನಂಬರ್ ಸೆವೆನ್ ನೋಡಿ. ಕ್ವಶನ್ ನಂಬರ್ ಸೆವೆನಲ್ಲಿ ಏನು ಮಾಡಿದ್ದಾನೆ ಅಂದರೆ ನಾಲ್ಕು ಆಪ್ಷನ್ ಕೊಟ್ಟಿದ್ದಾನೆ. ನಾಲ್ಕು ಆಪ್ಷನ್ ಕೊಟ್ಬಿಟ್ಟು ಅದರಲ್ಲಿ ಯಾವುದು ವೃತ್ತದ ಭಾಗವಾಗಿದೆ ಅಂತ ಕೇಳಿದ್ದಾನೆ. ಆಯಿತಾ? ಅದರಲ್ಲಿ ಯಾವುದು ವೃತ್ತದ ಭಾಗ, ಪಾರ್ಟ್ ಆಫ್ ಎ ಸರ್ಕಲ್ ಅಂತ ಕೇಳಿದ್ದಾನೆ. ಆಯಿತಾ? ಫಸ್ಟ್ ಒನ್ ನೋಡಿ, ರೇಡಿಯಸ್. ರೇಡಿಯಸ್ ಅಂದರೆ ಏನು? ರೇಡಿಯಸ್ ಇದು ರೇಡಿಯಸ್ಸು ಇದು ಪಾರ್ಟ್ ಆಫ್ the ಸರ್ಕಲ್ಲಾ? ವೃತ್ತದ ಒಂದು ಭಾಗನ ಇದು? ಅಲ್ಲ. ಆಯಿತಾ? ರೇಡಿಯಸ್ಸು ವೃತ್ತದ ಭಾಗ ಅಲ್ಲ. ಸೆಕೆಂಡ್ ಒಂದು ಡಯಾಮೀಟರ್. ಡಯಾಮೀಟರ್ ಇದು ಡಯಾಮೀಟರ್. ಡಯಾಮೀಟರ್ ವೃತ್ತದ ಭಾಗನಾ? ವೃತ್ತ ಅಂದರೆ ಸರ್ಕಲ್, ಸರ್ಕಲ್ದು ಭಾಗವಾಗಿದೆಯಾ ಡಯಾಮೀಟರು? ಅಲ್ಲ. ಡಯಾಮೀಟರು ವೃತ್ತದ ಭಾಗ ಅಲ್ಲ. ಆಯಿತಾ? ಮೂರನೇದು ಕಾರ್ಡ್. ಕಾರ್ಡ್ ಕಾರ್ಡ್ ಅಂದರೆ ಜ. ಇದು ವೃತ್ತದ ಭಾಗನಾ? ಅಲ್ಲ. ಕಾರ್ಡು ವೃತ್ತದ ಭಾಗ ಅಲ್ಲ. ಆಯಿತಾ? ಭಾಗ ಅಲ್ಲ. ನಾಲ್ಕನೇ ನೋಡಿ, ಆರ್ಕ್ ಅಂತ ಕೊಟ್ಟಿದ್ದಾನೆ. ಕನ್ನಡದಲ್ಲಿ ಕಂಸ. ಆರ್ಕ್ ಅಂದರೆ ಇದು ಕಂಸ. ಆಯಿತಾ? ಇದನ್ನು ಆರ್ಕ್ ಅಂತ ಹೇಳ್ತೀವಿ. ಇದನ್ನು ಆರ್ಕ್ ಅಂತ ಹೇಳ್ತೀವಿ. ಇದು ವೃತ್ತದ ಒಂದು ಭಾಗ. ಆರ್ಕ್ ಅಂದರೆ ಆರ್ಕ್ ಅಂದರೆ ಅದು ವೃತ್ತದ ಒಂದು ಭಾಗ. ಆಯಿತಾ? ಇದನ್ನು ಆರ್ಕ್ ಅಂತ ಹೇಳ್ತೀವಿ ಅಥವಾ ಕನ್ನಡದಲ್ಲಿ ಕಂಸ ಅಂತ ಹೇಳ್ತೀವಿ. ಇದು ವೃತ್ತದ ಒಂದು ಭಾಗ ಆಗಿದೆ. ಆನ್ಸರ್ ಏನು ಬರುತ್ತೆ? ಆನ್ಸರ್ ಡಿ ಅಂತ ಮಾರ್ಕ್ ಮಾಡಿ. ಕ್ವಶನ್ ನಂಬರ್ ಏಯ್ಟ್ ನೋಡಿ. ಕ್ವಶನ್ ನಂಬರ್ ಏಯ್ಟಲ್ಲಿ ಏನು ಕೇಳಿದ್ದಾನೆ ಅಂದರೆ how many circle can be drawn to pass through two given point. ಆಯಿತಾ? ಕನ್ನಡದಲ್ಲಿ ನೀಡಿರುವ ಎರಡು ಬಿಂದುಗಳ ಮೂಲಕ ಎಷ್ಟು ವೃತ್ತಗಳನ್ನು ಎಳೆಯಬಹುದು ಅಂತ ಕೇಳಿದ್ದಾನೆ. ಆಯಿತಾ? ಹಿಂಗೆ ಎರಡು ಪಾಯಿಂಟ್ ಕೊಟ್ಟಿದ್ದಾನೆ. ಎರಡು ಪಾಯಿಂಟ್ ಕೊಟ್ಬಿಟ್ಟು ಇದ್ರ ಮುಖಾಂತರ ಎಷ್ಟು ವೃತ್ತಗಳನ್ನ ಡ್ರಾ ಮಾಡ್ಬೋದು ಅಂತ ಕೇಳಿದ್ದಾನೆ. ಆಯಿತಾ? ಫಸ್ಟ್ ನೋಡಿ, ಒಂದೇ ಒಂದು ಪಾಯಿಂಟ್ ಕೊಟ್ಟರೆ ಎಷ್ಟು ವೃತ್ತ ಬರಿಬೋದು? ಈ ರೀತಿ ಒಂದು ಪಾಯಿಂಟ್ ಕೊಟ್ಟಿರ್ತಾನೆ. ಆಯಿತಾ? ಈ ರೀತಿ ಒಂದು ಪಾಯಿಂಟ್ ಕೊಟ್ಟರೆ ಎಷ್ಟು ಸರ್ಕಲ್ ಬರಿಬೋದು? ಒಂದು ಸರ್ಕಲು, ಎರಡು ಸರ್ಕಲು, ಮೂರು ಸರ್ಕಲು, ನಾಲ್ಕು ಸರ್ಕಲು, ಐದು ಸರ್ಕಲು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಆಯಿತಾ? ನಾವು ಎಷ್ಟು ಸರ್ಕಲ್ ಬೇಕಾದ್ರೂ ಬರಿಬೋದು. ಒಂದೇ ಒಂದು ಪಾಯಿಂಟ್ ತೊಗೊಂಡು ಒಂದೇ ಒಂದು ಪಾಯಿಂಟಿಂದ ನಾವು ಎಷ್ಟು ಸರ್ಕಲ್ ಬೇಕಾದ್ರೂ ಬರಿಬೋದು. ಅದಕ್ಕೆ ಆನ್ಸರು ಇನ್ಫೈನೈಟ್ ಅಂತ ಬರಿಬೋದು. ಆ ಫಿಗರ್ ನೋಡಿ, ಆ ಫಿಗರಲ್ಲಿ ಒಂದೇ ಒಂದು ಪಾಯಿಂಟ್ ಯೂಸ್ ಮಾಡಿಕೊಂಡು ಎಷ್ಟು ಸರ್ಕಲ್ ಬರಿಬೋದು ಅಂದ್ಬಿಟ್ಟು ಆ ಫಿಗರ್ ನೋಡಿದ್ರೆ ಗೊತ್ತಾಗುತ್ತೆ. ಆಯಿತಾ? ಅಪರಿಮಿತ ಇನ್ಫೈಟ್ ಇನ್ಫೈನೈಟ್ ನಂಬರ್ ಆಫ್ ಸರ್ಕಲ್ನ ನಾವು ಡ್ರಾ ಮಾಡ್ಬೋದು. ಈಗ ವಾಪಸ್ ಕ್ವಶನ್ ಬನ್ನಿ. ಈ ಕ್ವಶನ್ ಏನು ಕೇಳಿದ್ದಾನೆ?
ಎರಡು ಪಾಯಿಂಟ್ ಕೊಟ್ಬಿಟ್ಟು ಎರಡು ಪಾಯಿಂಟ್ ಕೊಟ್ಬಿಟ್ಟು ಎಷ್ಟು ಸರ್ಕಲ್ನ ಡ್ರಾ ಮಾಡ್ಬೋದು ಅಂತ ಕೇಳಿದ್ದಾನೆ, ಆಯಿತಾ? ಈ ರೀತಿ ಎರಡು ಪಾಯಿಂಟ್ ಕೊಟ್ಟರೆ ನಾವು ಎಷ್ಟು ಸರ್ಕಲ್ ಡ್ರಾ ಮಾಡ್ಬೋದು ನೋಡಿ, ಅಬ್ಸರ್ವ್ ಮಾಡಿ. ಒಂದು ಸರ್ಕಲು ಆಯಿತಾ, ಎರಡು ಸರ್ಕಲು, ಮೂರು ಸರ್ಕಲು, ನಾಲ್ಕು ಸರ್ಕಲು, ಐದು ಸರ್ಕಲು, ಆಯಿತಾ? ಇವೆರಡು ಪಾಯಿಂಟ್ ಮುಖಾಂತರ ಇವೆರಡು ಪಾಯಿಂಟ್ ಯೂಸ್ ಮಾಡಿಕೊಂಡು ನಾವು ಎಷ್ಟು ಸರ್ಕಲ್ ಬೇಕಾದ್ರೂ ಡ್ರಾ ಮಾಡ್ಬೋದು. ಆ ಫಿಗರ್ ನೋಡಿ, ಆ ಫಿಗರ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಆಯಿತಾ? ಎರಡು ಪಾಯಿಂಟ್ ತೊಗೊಂಡು ನಾವು ಎಷ್ಟು ಸರ್ಕಲ್, ಈ ರೀತಿ ಕಾರ್ಡ್ ಚೇಂಜ್ ಆಗುತ್ತೆ, ಆಯಿತಾ? ಕಾರ್ಡು ಅಥವಾ ಇದು ಚೇಂಜ್ ಆಗುತ್ತೆ, ಕಾರ್ಡು ಕನ್ನಡದಲ್ಲಿ ಜ, ಅದೊಂದು ಚೇಂಜ್ ಆಗುತ್ತೆ, ಅದರೊಂದು ಲೆಂತ್ ಮಾತ್ರ ಚೇಂಜ್ ಆಗುತ್ತೆ. ನಾವು ಎಷ್ಟು ಸರ್ಕಲ್ ಬೇಕಾದ್ರೂ ಡ್ರಾ ಮಾಡ್ಬೋದು. ಇದಕ್ಕೂ ಆನ್ಸರ್ ಡಿ ಬರುತ್ತೆ, ಆಯಿತಾ? ಆನ್ಸರ್ ಡಿ ಬರುತ್ತೆ. ಇಂಗ್ಲೀಷಲ್ಲಿ ಇನ್ಫೈನೈಟ್ ನಂಬರ್, ಕನ್ನಡದಲ್ಲಿ ಅಪರಿಮಿತ ಅಂತ ಹೇಳ್ಬೋದು, ಅಥವಾ ಆ್ಯಸ್ ಮೆನಿ ಆ್ಯಸ್ ಪಾಸಿಬಲ್ ಅಂತ ಬರಿಬೋದು. ಕ್ವಶನ್ ನಂಬರ್ ನೈನ್ ನೋಡಿ. ಕ್ವಶನ್ ನಂಬರ್ ನೈನಲ್ಲಿ ಏನು ಕೇಳಿದ್ದಾನೆ ಅಂದರೆ, circle having different radii but the same centre are called ಅಂತ ಕೇಳಿದ್ದಾನೆ. ಅಂದರೆ ಸರ್ಕಲ್ಗೆ ಒಂದೇ ಸೆಂಟರ್ ಇದೆ, ಆಯಿತಾ? ಇವೆರಡೂ ಸರ್ಕಲ್ಗೆ ಒಂದೇ ಸೆಂಟರ್ ಇದೆ, ಆದರೆ ಈ ಸರ್ಕಲ್ದು ರೇಡಿಯಸ್ಸು ಬೇರೆ ಇದೆ, ಈ ಸರ್ಕಲ್ದು ರೇಡಿಯಸ್ಸು ಬೇರೆ ಇದೆ, ಆಯಿತಾ? ಇವೆರಡೂ ಸರ್ಕಲ್ಗೂ, ಈ ಚಿಕ್ಕ ಸರ್ಕಲ್ಲು ಈ ದೊಡ್ಡ ಸರ್ಕಲ್ಲು ಎರಡಕ್ಕೂ ಸೆಂಟರ್ ಪಾಯಿಂಟು ಒಂದೇ ಇದೆ, ಆಯಿತಾ? ಎರಡೂ ಸರ್ಕಲ್ಗೂ ಸೆಂಟರ್ ಪಾಯಿಂಟ್ ಒಂದೇ ಇದೆ, ಆದರೆ ಚಿಕ್ಕ ಸರ್ಕಲ್ ರೇಡಿಯಸ್ಸು ಬೇರೆ ಇದೆ, ದೊಡ್ಡ ಸರ್ಕಲ್ ರೇಡಿಯಸ್ಸು ಬೇರೆ ಇದೆ. ಈ ರೀತಿ ಸರ್ಕಲ್ನ ಏನಂತ ಕರೀತಾರೆ ಅಂತ ಕೇಳಿದ್ದಾರೆ, ಆಯಿತಾ? ಕನ್ನಡದಲ್ಲಿ ಏನಿದ್ದಾರೆ, ಒಂದೇ ಕೇಂದ್ರ ಬಿಂದುವಿನಿಂದ ರಚಿಸಬಹುದಾದ ವಿವಿಧ ತ್ರಿಜ್ಯಗಳನ್ನು ಹೊಂದಿರುವ ವೃತ್ತಗಳನ್ನು ಏನೆಂದು ಕರೆಯುತ್ತಾರೆ ಅಂತ ಕೇಳಿದ್ದಾರೆ, ಆಯಿತಾ? ಅದಕ್ಕೆ ಇಂಗ್ಲೀಷಲ್ಲಿ ಕಾನ್ಸೆಂಟ್ರಿಕ್ ಸರ್ಕಲ್ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಕೇಂದ್ರೀಕೃತ ವೃತ್ತ ಅಂತ ಹೇಳ್ತಾರೆ, ಆಯಿತಾ? ಆನ್ಸರ್ ಏನು ಬರುತ್ತೆ? ಆನ್ಸರ್ ಡಿ. ಈ ರೀತಿ ಇದ್ದರೆ, ಆಯಿತಾ, ಇನ್ನೂ ಒಂದು ಸರ್ಕಲ್ ಬರ್ಕೊಳ್ಳಿ ಬೇಕು ಅಂದರೆ, ಈ ರೀತಿ ಇನ್ನೂ ಒಂದು ಸರ್ಕಲ್ ಬರ್ಕೊಳ್ಳಿ, ಇದ್ರ ರೇಡಿಯಸ್ ಏನಾಗುತ್ತೆ? ಬೇರೆ ಆಗುತ್ತೆ, ಆಯಿತಾ? ರೇಡಿಯಸ್ಸು ಬೇರೆ ಬೇರೆ ಇರುತ್ತೆ, ಆದರೆ ಸೆಂಟರ್ ಪಾಯಿಂಟ್ ಒಂದೇ ಇರುತ್ತೆ, ಸೆಂಟರ್ ಪಾಯಿಂಟು ಒಂದೇ ಇರುತ್ತೆ. ಈ ರೀತಿ ಇದ್ದರೆ ಇದನ್ನು ಏನಂತಾರೆ? ಕಾನ್ಸೆಂಟ್ರಿಕ್ ಸರ್ಕಲ್, ಕಾನ್ಸೆಂಟ್ರಿಕ್ ಸರ್ಕಲ್ ಅಥವಾ ಕೇಂದ್ರೀಕೃತ ವೃತ್ತ ಅಂತ ಹೇಳ್ತಾರೆ. ಆನ್ಸರ್ ಡಿ ಅಂತ ಮಾರ್ಕ್ ಮಾಡಿ. ಕ್ವಶನ್ ನಂಬರ್ ಟೆನ್ ನೋಡಿ. ಕ್ವಶನ್ ನಂಬರ್ ಟೆನ್ನಲ್ಲಿ ಏನು ಕೇಳಿದ್ದಾನೆ ಅಂದರೆ, the longest chord of a circle is equal to its diameter ಆಗುತ್ತೆ. ಆನ್ಸರ್ ಏನು ಬರುತ್ತೆ? ಡಯಾಮೀಟರ್ ಆಗುತ್ತೆ. ಕನ್ನಡದಲ್ಲಿ ವೃತ್ತದ ಉದ್ದವಾದ ಜ್ಯಾ ಅದರ ಅದರ ವ್ಯಾಸಕ್ಕೆ ಸಮನಾಗಿರುತ್ತದೆ ಅಂತ ಅರ್ಥ, ಆಯಿತಾ? ಜ್ಯಾ ಅಂದ್ರೆ ಏನು? ಕಾರ್ಡ್ ಅಂದರೆ ಇದನ್ನು ಕಾರ್ಡ್ ಅಂತ ಕರೀತಾರೆ, ಆಯಿತಾ? ಕಾರ್ಡ್ ಅಂದರೆ ಒಂದು ಲೈನ್ ಇರುತ್ತೆ, ಲೈನ್ದು ಲೈನ್ದು ಎಂಡ್ ಪಾಯಿಂಟು ಸರ್ಕಲ್ ಮೇಲೆ ಕೂತಿರುತ್ತೆ, ಆಯಿತಾ? ಸರ್ಕಲ್ಲು ಅಥವಾ ಸರ್ಕಂಫರೆನ್ಸ್ ಮೇಲೆ ಕೂತಿರುತ್ತೆ. ಈ ಥರ ಇದ್ದರೆ ಇದನ್ನು ಕಾರ್ಡ್ ಅಂತ ಹೇಳ್ತೀವಿ, ಕಾರ್ಡ್ ಅಥವಾ ಕನ್ನಡದಲ್ಲಿ ಜ ಅಂತ ಕರಿತೀವಿ, ಆಯಿತಾ? ಇದರಲ್ಲಿ ಲಾಂಗೆಸ್ಟ್ ಕಾರ್ಡ್ ಎಲ್ಲಿ ಬರುತ್ತೆ? ಲಾಂಗೆಸ್ಟ್ ಕಾರ್ಡು ಇಲ್ಲಿ ಬರುತ್ತೆ ನೋಡಿ, ಡಯಾಮೀಟರ್ ಎಲ್ಲಿ ಬರುತ್ತೆ? ಡಯಾಮೀಟರ್ ಇರೋ ಜಾಗದಲ್ಲಿ ಲಾಂಗೆಸ್ಟ್ ಕಾರ್ಡ್ ಆಗುತ್ತೆ, ಆಯಿತಾ? ಇದು ಕಾರ್ಡ್ ಅಂತಲೇ ಕರೀತಾರೆ, ಕಾರ್ಡ್ ಅಂತ ಕರೀತಾರೆ ಅಥವಾ ಲಾಂಗೆಸ್ಟ್ ಕಾರ್ಡ್ ಅಂತ ಕರೀತಾರೆ, ಆಯಿತಾ? ಈ ಕಾರ್ಡ್ ಇದೆಯಲ್ಲ, ಡಯಾಮೀಟರ್ ಸೆಂಟರ್ ಪಾಯಿಂಟಿಂದ ಏನಾರ ಕಾರ್ಡು ಪಾಸ್ ಆಗೋದ್ರೆ ಅದನ್ನು ಡಯಾಮೀಟರ್ ಅಂತ ಕರೀತಾರೆ, ಆಯಿತಾ? The longest chord of a circle, the longest chord of a circle is equal to its diameter ಆಗುತ್ತೆ. ಡಯಾಮೀಟರ್, ಆಯಿತಾ? ಜ ವ್ಯಾಸ, ಆಯಿತಾ? Longest chord is equal to diameter of the circle. Answer ಏನು ಬರುತ್ತೆ? ಆನ್ಸರ್ ಬಿ ಆಗಿರುತ್ತೆ. ಕ್ವಶನ್ ನಂಬರ್ ಹನ್ನೊಂದು ನೋಡಿ. ಕ್ವಶನ್ ನಂಬರ್ ಹನ್ನೊಂದಲ್ಲಿ ಏನು ಕೇಳಿದ್ದಾನೆ ಅಂದರೆ ರೇಡಿಯಸ್ ಕೇಳಿದ್ದಾನೆ. ರೇಡಿಯಸ್ ಫಾರ್ಮುಲಾ ಕೇಳಿದ್ದಾನೆ. Radius equal to diameter by two, ಆಯಿತಾ? ಕನ್ನಡದಲ್ಲಿ ತ್ರಿಜ್ಯ, ತ್ರಿಜ್ಯ ಅಂದರೆ ವ್ಯಾಸದ ಅರ್ಧ ಭಾಗ ಇರುತ್ತೆ, ಆಯಿತಾ? ಯಾವ್ದಾರ ಒಂದು ಸರ್ಕಲ್ ತೊಗೊಂಡ್ರೆ, ಈ ರೀತಿ ಸರ್ಕಲ್ ತೊಗೊಂಡ್ರೆ ಇದು ರೇಡಿಯಸ್ ಆಗಿರುತ್ತೆ, ಆಯಿತಾ? R is equal to D by two ಆಗಿರುತ್ತೆ. ಇದೇನಾಗುತ್ತೆ? ಡಿ ಆಗಿರುತ್ತೆ. ಇಲ್ಲಿಂದ ಇಲ್ಲಿಗೆ ಡಿ ಆಗಿರುತ್ತೆ, ಇಲ್ಲಿಂದ ಇಲ್ಲಿಗೆ ರೇಡಿಯಸ್ ಆಗಿರುತ್ತೆ. R is equal to D by two ಆಗಿರುತ್ತೆ, ಆಯಿತಾ? ಅಲ್ಲಿ ಏನು ಕೇಳಿದ್ದಾನೆ? ಡಯಾಮೀಟರ್ ಕೆಳಗಡೆ ಜಾಗ ಖಾಲಿ ಬಿಟ್ಟಿದ್ದಾನೆ. ಡಯಾಮೀಟರ್ ಕೆಳಗಡೆ ಜಾಗ ಖಾಲಿ ಬಿಟ್ಟಿದ್ದಾನೆ. ವ್ಯಾಸದ ಕೆಳಗಡೆ ಜಾಗ ಖಾಲಿ ಬಿಟ್ಟಿದ್ದಾನೆ. ಅಲ್ಲೇನು ಬರಬೇಕು? ಅಲ್ಲಿ ಟೂ ಬರಬೇಕು. ಆನ್ಸರ್ ಏನಾಗುತ್ತೆ? ಆನ್ಸರ್ ಬಿ ಆಗಿರುತ್ತೆ. ಕ್ವಶನ್ ನಂಬರ್ ಟ್ವೆಲ್ ನೋಡಿ. ಕ್ವಶನ್ ನಂಬರ್ ಟ್ವೆಲ್ಲಲ್ಲಿ ಏನು ಕೇಳಿದ್ದಾನೆ ಅಂದರೆ a chord of a circle passing through its centre is equal to its ಅಂದ್ಬಿಟ್ಟು ಖಾಲಿ ಬಿಟ್ಟಿದ್ದಾನೆ. ಕನ್ನಡದಲ್ಲಿ ವೃತ್ತ ಕೇಂದ್ರದ ಮೂಲಕ ಹಾದು ಹೋಗುವ ಜ ಅದರ ಡ್ಯಾಶ್ಗೆ ಸಮನಾಗಿರುತ್ತದೆ ಅಂತ ಕೇಳಿದ್ದಾನೆ, ಆಯಿತಾ? ನೋಡಿ, ಒಂದು ಕಾರ್ಡು ಈ ರೀತಿ ಕ್ವಶನ್ ಆಲ್ರೆಡಿ ನಾವು ಸಾಲ್ವ್ ಮಾಡಿದ್ವಿ. ಕ್ವಶನ್ ನಂಬರ್ ಟೆನ್ನಲ್ಲೇ ಆಲ್ರೆಡಿ ಸಾಲ್ವ್ ಮಾಡಿದ್ವಿ. ಇದೇನು ಮಾಡಿದ್ದಾನೆ? ಸೆಂಟೆನ್ಸ್ನ ರೀಫ್ರೇಸ್ ಮಾಡಿಕೊಟ್ಬಿಟ್ಟಿದ್ದಾನೆ, ಆಯಿತಾ? ಸೆಂಟೆನ್ಸ್ನ ರೀಫ್ ರೀಫ್ರೇಸ್ ಮಾಡಿಬಿಟ್ಟು ಸೆಂಟೆನ್ಸ್ನ ಚೇಂಜ್ ಮಾಡಿಬಿಟ್ಟು ಅದೇ ಕ್ವಶನ್ ರಿಪೀಟ್ ಮಾಡಿದ್ದಾನೆ, ಆಯಿತಾ? ಕ್ವಶನ್ ಇನ್ನೊಂದ್ಸಲ ನೋಡಿ. A chord of a circle passing through its centre is equal to its diameter ಆಗುತ್ತೆ, ಆಯಿತಾ? ವೃತ್ತ ಕೇಂದ್ರದ ಮೂಲಕ, ಇದು ವೃತ್ತದ ಕೇಂದ್ರ ಇದೆ, ವೃತ್ತ ಕೇಂದ್ರದ ಮೂಲಕ ಹಾದು ಹೋಗುವ ಜ, ವೃತ್ತ ಕೇಂದ್ರದ ಮೂಲಕ ಹಾದು ಹೋಗುವ ಜ ಅಥವಾ ಕಾರ್ಡು ಡಯಾಮೀಟರ್ಗೆ ಸಮಾನಾಗಿರುತ್ತೆ, ಡಯಾಮೀಟರ್ಗೆ ಸಮವಾಗಿರುತ್ತೆ. ಆನ್ಸರ್ ಏನು ಬರುತ್ತೆ? ಆನ್ಸರ್ ಬಿ ಆಗಿರುತ್ತೆ. ಕ್ವಶನ್ ನಂಬರ್ ತರ್ಟೀನ್ ನೋಡಿ. ಕ್ವಶನ್ ನಂಬರ್ ತರ್ಟೀನಲ್ಲಿ ಏನು ಕೇಳಿದ್ದಾನೆ? ರೇಡಿಯಸ್ ಅಂದರೆ ಏನು ಅಂತ ಕೇಳಿದ್ದಾನೆ. ರೇಡಿಯಸ್ ಅಂದರೆ radius is equal to radius is equal to ಏನಾಗುತ್ತೆ? ಡಯಾಮೀಟರ್ ಇದೆಯಲ್ಲ, ಡಯಾಮೀಟರ್ದಲ್ಲಿ ಫಿಫ್ಟಿ ಪರ್ಸೆಂಟು. ರೇಡಿಯಸ್ ಅಂದರೆ ಡಯಾಮೀಟರ್ದಲ್ಲಿ ಅರ್ಧ, ಡಯಾಮೀಟರ್ ಬೈ ಟು, ಆಯಿತಾ? ಅಂದರೆ ಏನಾಗುತ್ತೆ? Radius is equal to diameter by two ಅಂದರೆ ರೇಡಿಯಸ್ಸು Radius is half half of the diameter. Radius is half of the diameter ಅಂತ ಬರ್ಕೋಬೋದು, ಡಯಾಮೀಟರ್ ಅಂತ ಬರ್ಕೋಬೋದು. ಕನ್ನಡದಲ್ಲಿ ತ್ರಿಜ್ಯವು, ತ್ರಿಜ್ಯ ಅಂದರೆ ರೇಡಿಯಸ್, ತ್ರಿಜ್ಯವು ವ್ಯಾಸದ ಅರ್ಧದಷ್ಟಿದೆ, ವ್ಯಾಸದ ಅರ್ಧದಷ್ಟಿದೆ, ಅರ್ಧದಷ್ಟಿದೆ. ಆಯಿತಾ? ಸಿಂಪಲಾಗಿ ಬರ್ಕೋಬೋದು. ಆಯಿತಾ? ರೇಡಿಯಸ್ ಅಂದರೆ ಡಯಾಮೀಟ್ರಲ್ಲಿ ಅರ್ಧ, radius is half of diameter. ತ್ರಿಜ್ಯವು ವ್ಯಾಸದ ಅರ್ಧದಷ್ಟಿದೆ, ತ್ರಿಜ್ಯವು ವ್ಯಾಸದ ಅರ್ಧದಷ್ಟಿದೆ. ಆನ್ಸರ್ ಏನು ಬರುತ್ತೆ? ಆನ್ಸರ್ ಸಿ ಅಂತ ಮಾರ್ಕ್ ಮಾಡಿ. ಕ್ವಶನ್ ನಂಬರ್ ಫೋರ್ಟೀನ್ ನೋಡಿ. ಕ್ವಶನ್ ನಂಬರ್ ಫೋರ್ಟೀನಲ್ಲಿ ಏನು ಕೇಳಿದ್ದೇನೆ ಅಂದರೆ all the radii of a circle are, ಕನ್ನಡದಲ್ಲಿ ವೃತ್ತದ ಎಲ್ಲ ತ್ರಿಜ್ಯಗಳು. ಆಪ್ಷನ್ ನಾಲ್ಕು ಕೊಟ್ಟಿದ್ದಾನೆ. ಒಂದು ಈಕ್ವಲ್ಲು, ಎರಡನೇದು ಅನ್ಈಕ್ವಲ್ಲು, ಮೂರನೇದು ಟ್ವೈಸು, ನಾಲ್ಕನೇದು ನನ್ ಆಫ್ this. ಆಯಿತಾ? ನೋಡಿ, ವೃತ್ತದ ಎಲ್ಲ ತ್ರಿಜ್ಯಗಳು, ವೃತ್ತದ ಎಲ್ಲ ತ್ರಿಜ್ಯಗಳು ನೋಡಿ, ಇವೆಲ್ಲ ರೇಡಿಯಸ್ಸು, ವೃತ್ತದ ಎಲ್ಲ ತ್ರಿಜ್ಯಗಳು. ಆಯಿತಾ? ಸರ್ಕಲ್ದು ಎಲ್ಲ ರೇಡಿಯಸ್ ಇದು. ಎಲ್ಲ ರೇಡಿಯಸ್ ಏನಾಗಿದೆ? ಎಲ್ಲ ರೇಡಿಯಸ್ಸು ಈಕ್ವಲ್ ಇದೆ. ಕನ್ನಡದಲ್ಲಿ ಸಮಾನವಾಗಿದೆ, ಸಮಾನವಾಗಿದೆ. ಆನ್ಸರ್ ಏನು ಬರುತ್ತೆ? ಆನ್ಸರ್ ಎ ಅಂತ ಮಾರ್ಕ್ ಮಾಡಿ. ಆಯಿತಾ? ಎಲ್ಲ ರೇಡಿಯಸ್ಸು ಸೇಮ್ ಇರುತ್ತೆ. ಒಂದು ಸರ್ಕಲ್ ಅಂದರೆ ಆ ರೇಡಿಯಸ್ ಎಲ್ಲ ಸೇಮ್ ಇರುತ್ತೆ. ರೇಡಿಯಸ್ ಎಲ್ಲ ಸೇಮ್ ಇದ್ದರೆ ಅದನ್ನು ಸರ್ಕಲ್ ಅಂತ ಕರೆಯೋದು. ಕ್ವಶನ್ ನಂಬರ್ ಫಿಫ್ಟೀನ್ ನೋಡಿ. ಕ್ವಶನ್ ನಂಬರ್ ಫಿಫ್ಟೀನ್ ಏನು ಕೇಳಿದ್ದಾನೆ ಅಂದರೆ the longest chord of a circle, ಕನ್ನಡದಲ್ಲಿ ವೃತ್ತದ ಉದ್ದವಾದ ಜ್ಯಾ ಯಾವುದು ಅಂತ ಕೇಳಿದ್ದಾನೆ. ಈ ಕ್ವಶನ್ ನೋಡಿ, ಈ ಕ್ವಶನ್ ಆಲ್ರೆಡಿ ಮೂರನೇ ಸಲ ಕೇಳ್ತಾ ಇರೋದು. ಆಯಿತಾ? ಇವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಕ್ವಶನ್ನ ರೀಫ್ರೇಸ್ ಮಾಡಿಬಿಟ್ಟು, ಆಯಿತಾ, ಕ್ವಶನ್ನ ರೀಅರೇಂಜ್ ಮಾಡಿಬಿಟ್ಟು ಅದೇ ಅದೇ ಕ್ವಶನ್ ಕೇಳ್ತಾ ಇದ್ದಾರೆ. ನೀವು ಯಾವ ರೀತಿ ರೆಡಿ ಆಗಿರಬೇಕು ಅಂದರೆ ಕ್ವಶನ್ ಯಾವುದೇ ರೀತಿ ಕೊಟ್ಟರು ನೀವು ಆ ಕ್ವಶನ್ಗೆ ಆನ್ಸರ್ ಮಾಡೋ ಮಟ್ಟಕ್ಕೆ ನೀವು ಯೋಚನೆ ಮಾಡಬೇಕು. ಆಯಿತಾ? ಯೋಚನೆ ಮಾಡಿ ಅರ್ಥ ಮಾಡ್ಕೊಂಡಿರಬೇಕು. ನೋಡಿ, the longest chord of a circle, ಆಯಿತಾ, ವೃತ್ತದ ಉದ್ದವಾದ ಜ್ಯಾ ಯಾವುದು? ವೃತ್ತದ ಉದ್ದವಾದ ಜ್ಯಾ ಅದು ಡಯಾಮೀಟರ್ ಆಗಿರುತ್ತೆ. ಆಯಿತಾ? ವೃತ್ತದ ಉದ್ದವಾದ ಜ್ಯಾ ಅದು ಡಯಾಮೀಟರ್ ಆಗಿರುತ್ತೆ. ಆನ್ಸರ್ ಏನು ಬರುತ್ತೆ? ಆನ್ಸರ್ ಡಿ ಆಗಿರುತ್ತೆ. ಕ್ವಶನ್ ನಂಬರ್ ಸಿಕ್ಸ್ಟೀನ್ ನೋಡಿ. ಕ್ವಶನ್ ನಂಬರ್ ಸಿಕ್ಸ್ಟೀನ್ ಏನು ಕೇಳಿದ್ದಾನೆ ಅಂದರೆ a line intersecting a circle at two distinct point is called. ಆಯಿತಾ? ಕನ್ನಡದಲ್ಲಿ ಎರಡು ವಿಭಿನ್ನ ಬಿಂದುಗಳಲ್ಲಿ ವೃತ್ತವನ್ನು ಛೇದಿಸುವ ರೇಖೆಯನ್ನು ಏನಂತ ಕರೀತಾರೆ ಅಂತ ಕೇಳಿದ್ದಾನೆ. ಆಯಿತಾ? ನೋಡಿ, ಸರ್ಕಲ್ನ ಯಾವುದೇ ಸರ್ಕಲ್ನ ಎರಡು ಪಾಯಿಂಟಲ್ಲಿ ಇಂಟರ್ಸೆಕ್ಟ್ ಮಾಡಿದ್ರೆ, ಆಯಿತಾ, ಸರ್ಕಲ್ನ ಎರಡು ಪಾಯಿಂಟಲ್ಲಿ ಈ ರೀತಿ ಇಂಟರ್ಸೆಕ್ಟ್ ಮಾಡಿದ್ರೆ, ಈ ರೀತಿ ಇಂಟರ್ಸೆಕ್ಟ್ ಮಾಡಿದ್ರೆ ಅದನ್ನು ಸೀಕೆಂಟ್ ಅಂತ ಕರೀತಾರೆ. ಇಂಗ್ಲೀಷಲ್ಲಿ ಸೀಕೆಂಟ್ ಅಂತ ಕರೀತಾರೆ, ಕನ್ನಡದಲ್ಲಿ ಛೇದಕ ಅಂತ ಕರೀತಾರೆ. ಆಯಿತಾ? ಆನ್ಸರ್ ಏನು ಬರುತ್ತೆ?
ಆನ್ಸರ್ ಬಿ ಅಂತ ಮಾರ್ಕ್ ಮಾಡಿ, ಆಯಿತಾ? ನೀವು ಬೆಸ್ಟ್ ಎಕ್ಸಾಂಪಲ್ ಅಂದರೆ ಆ್ಯಪಲ್ ನೋಡಿ, ಆ್ಯಪಲ್ ಆ ರೀತಿ ಯಾವ್ದಾರ ಆರೋ ಪಾಸ್ ಆಗಿದ್ರೆ ಅದನ್ನು ಸೀಕೆಂಟ್ ಅಂತ ಕರೀತಾರೆ ಅಥವಾ ಛೇದಕ ಅಂತ ಕರೆದಿರ್ತಾರೆ, ಆಯಿತಾ? ಛೇದಕ ಭಾಳ ಮಿಸ್ ಆಗಿದೆ, ಆಯಿತಾ? ಆನ್ಸರ್ ಬಿ ಅಂತ ಮಾರ್ಕ್ ಮಾಡಿ. ಕ್ವಶನ್ ನಂಬರ್ ಸೆವೆಂಟೀನ್ ನೋಡಿ. ಕ್ವಶನ್ ನಂಬರ್ ಸೆವೆಂಟೀನಲ್ಲಿ ಏನು ಕೇಳಿದ್ದಾನೆ ಅಂದರೆ ವ್ಯಾಸವು ತ್ರಿಜ್ಯದ ಡ್ಯಾಶ್ಗೆ ಸಮನಾಗಿರುತ್ತದೆ ಅಂತ ಕೇಳಿದ್ದಾನೆ. ಇಂಗ್ಲೀಷಲ್ಲಿ diameter is equal to dash of the radius. ಅಂದರೆ ಡಯಾಮೀಟರ್ ಅಂದರೆ ಎಷ್ಟಿರುತ್ತೆ? ಡಯಾಮೀಟರ್ ಇದು ಡಯಾಮೀಟರ್ ಆಗಿರುತ್ತೆ. ಇಲ್ಲಿಂದ ಇಲ್ಲಿಗೆ, ಈ ಪಾಯಿಂಟಿಂದ ಈ ಪಾಯಿಂಟ್ಗೆ ಡಯಾಮೀಟರ್ ಆಗಿರುತ್ತೆ. ಡಯಾಮೀಟರ್ ಅಂದರೆ ಎಷ್ಟು? ಟೂ ಟೈಮ್ಸ್ ರೇಡಿಯಸ್ದ ಎರಡರಷ್ಟಿರುತ್ತೆ, ಆಯಿತಾ? ತ್ರಿಜ್ಯದ ಎರಡರಷ್ಟಿದೆ. ಇದು ರೇಡಿಯಸ್ಸು, ಇದು ರೇಡಿಯಸ್ಸು. ಒಂದು ಡಯಾಮೀಟರ್ ಅಂದರೆ ತ್ರಿಜ್ಯದ ಎರಡರಷ್ಟಿದೆ, ಆಯಿತಾ? ಟ್ವೈಸ್ ಆಫ್ ರೇಡಿಯಸ್ ಅಂತ ಹೇಳ್ಬೋದು. ಆನ್ಸರ್ ಏನು ಬರುತ್ತೆ? Answer A, twice of radius ಅಥವಾ ತ್ರಿಜ್ಯದ ಎರಡರಷ್ಟಿದೆ, ಆಯಿತಾ? ಆನ್ಸರ್ ಏನು ಬರುತ್ತೆ? ಆನ್ಸರ್ ಎ ಅಂತ ಮಾರ್ಕ್ ಮಾಡಿ. ಕ್ವಶನ್ ನಂಬರ್ ಏಯ್ಟೀನ್ ನೋಡಿ. ಅದ್ರಲ್ಲಿ ಏನು ಕೇಳಿದ್ದೇನೆ ಅಂದರೆ a region enclosed by an arc and a pair of radii is called. ಕನ್ನಡದಲ್ಲಿ ಒಂದು ಕಂಸ ಮತ್ತು ಜೋಡಿ ತ್ರಿಜ್ಯದಿಂದ ಸುತ್ತುವರೆದ ಪ್ರದೇಶನ ಏನಂತ ಕರೀತಾರೆ ಅಂತ ಕೇಳಿದ್ದಾರೆ, ಆಯಿತಾ? ಜೋಡಿ ತ್ರಿಜ್ಯ, ಜೋಡಿ ತ್ರಿಜ್ಯ ಅಂದರೆ ಎರಡು ರೇಡಿಯಸ್, ಒಂದು ರೇಡಿಯಸ್ಸು ಇನ್ನೊಂದು ರೇಡಿಯಸ್, ಆಯಿತಾ? ಒಂದು ರೇಡಿಯಸ್ಸು ಇನ್ನೊಂದು ರೇಡಿಯಸ್ಸು, ಇಲ್ಲಿ ನೋಡಿ, ಆಯಿತಾ? ಒಂದು ರೇಡಿಯಸ್ಸು ಇನ್ನೊಂದು ರೇಡಿಯಸ್ ಅಥವಾ ಜೋಡಿ ತ್ರಿಜ್ಯದಿಂದ ಸುತ್ತುವರೆದ ಪ್ರದೇಶ. ಒಂದು ಆರ್ಕ್ ಇದೆ, ಒಂದು ಆರ್ಕು ಕನ್ನಡದಲ್ಲಿ ಕಂಸ, ಒಂದು ಆರ್ಕು ಎರಡು ರೇಡಿಯಸ್, ಆಯಿತಾ? ಒಂದು ಕಂಸ ಎರಡು ತ್ರಿಜ್ಯದಿಂದ ಸುತ್ತುವರೆದ ಪ್ರದೇಶನ ಏನಂತ ಕರೀತಾರೆ? ಇದನ್ನು ಏನಂತ ಕರೀತಾರೆ? ಇದನ್ನು ಸೆಕ್ಟರ್ ಅಂತ ಕರೀತಾರೆ, ಆಯಿತಾ? ಇಂಗ್ಲೀಷಲ್ಲಿ ಸೆಕ್ಟರ್ ಅಂತ ಕರೀತಾರೆ, ಕನ್ನಡದಲ್ಲಿ ತ್ರಿಜ್ಯಾಂತರ ಖಂಡ, ತ್ರಿಜ್ಯಾಂತರ ಖಂಡ ಅಂತ ಕರೀತಾರೆ, ಆಯಿತಾ? ಆನ್ಸರ್ ಏನು ಬರುತ್ತೆ? ಆನ್ಸರ್ ಎ ಅಂತ ಮಾರ್ಕ್ ಮಾಡಿ. ಕ್ವಶನ್ ನಂಬರ್ ನೈನ್ಟೀನ್ ನೋಡಿ. ಕ್ವಶನ್ ನಂಬರ್ ನೈನ್ಟೀನಲ್ಲಿ ಏನು ಕೇಳಿದ್ದೇನೆ ಅಂದರೆ ಒಂದು ಡಯಾಮೀಟರು ಒಂದು ಡಯಾಮೀಟರು ಸರ್ಕಲ್ನ ಎಷ್ಟು ಭಾಗವಾಗಿ ಡಿವೈಡ್ ಮಾಡುತ್ತೆ ಅಂತ ಕೇಳಿದ್ದಾನೆ. ಕನ್ನಡದಲ್ಲಿ ಒಂದು ವ್ಯಾಸ ಒಂದು ವ್ಯಾಸ ವೃತ್ತವನ್ನು ಎಷ್ಟು ಭಾಗವಾಗಿ ಡಿವೈಡ್ ಮಾಡುತ್ತೆ ಅಂತ ಕೇಳಿದ್ದಾನೆ. ಫಿಗರ್ ನೋಡಿದ್ರೆ ಗೊತ್ತಾಗುತ್ತೆ. ಒಂದು ಡಯಾಮೀಟರ್ ಈ ರೀತಿ ಹಾಕಿದ್ರೆ ಅದನ್ನು ವೃತ್ತನ ಎರಡು ಭಾಗವಾಗಿ ಡಿವೈಡ್ ಮಾಡುತ್ತೆ, ಆಯಿತಾ? ಒಂದು ಡಯಾಮೀಟರು ಸರ್ಕಲ್ನ ಎರಡು ಭಾಗವಾಗಿ ಡಿವೈಡ್ ಮಾಡುತ್ತೆ. ಆನ್ಸರ್ ಏನು ಬರುತ್ತೆ? ಆನ್ಸರ್ ಬಿ ಅಂತ ಮಾರ್ಕ್ ಮಾಡಿ. ಕ್ವಶನ್ ನಂಬರ್ ಟ್ವೆಂಟಿ ನೋಡಿ. ಕ್ವಶನ್ ನಂಬರ್ ಟ್ವೆಂಟಿಲಿ ಏನು ಕೇಳಿದ್ದಾನೆ ಅಂದರೆ ಡಯಾಮೀಟರ್ ಕೊಟ್ಟಿದ್ದಾನೆ. ಡಯಾಮೀಟರು ಒಂಬತ್ತು ಸೆಂಟಿಮೀಟರ್ ಅಂತೆ. ಡಯಾಮೀಟರ್ ಒಂಬತ್ತು ಸೆಂಟಿಮೀಟರ್ ಆದರೆ ಆಯಿತಾ, ರೇಡಿಯಸ್ ಎಷ್ಟು ಅಂತ ಕೇಳಿದ್ದಾನೆ, ಆಯಿತಾ? ರೇಡಿಯಸ್ಸು ಎಷ್ಟು ಅಂತ ಕೇಳಿದ್ದಾನೆ ನೋಡಿ. ಡಯಾಮೀಟರು ಒಂಬತ್ತು ಸೆಂಟಿಮೀಟರ್ ಅಂತೆ, ಆಯಿತಾ? ರೇಡಿಯಸ್ ಅಂದ್ರೇನು? ರೇಡಿಯಸ್ ಅಂದರೆ ಡಯಾಮೀಟರಲ್ಲಿ ಅರ್ಧ ಭಾಗ, R is equal to nine by two ಏನಾಗುತ್ತೆ? ಫೋರ್ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಬರುತ್ತೆ, ಆಯಿತಾ? ರೇಡಿಯಸ್ ಎಷ್ಟಾಗುತ್ತೆ? ರೇಡಿಯಸ್ಸು Four point five centimetre ಆಗುತ್ತೆ. ಆನ್ಸರ್ ಬಿ, ಆನ್ಸರ್ ಬಿ ಬರುತ್ತೆ. ಈ ರೀತಿ ಏನಾದ್ರು ನಿಮಗೆ ಸಿಂಪಲ್ ಕ್ವಶನ್ ಏನಾರು ಬಂದರೆ ನೀವು ಫಾರ್ಮುಲಾ ಹಾಕಿ ಫಿಗರ್ ಬರೆದು ಏನು ಕ್ಯಾಲ್ಕುಲೇಟ್ ಮಾಡೋಕೆ ಹೋಗ್ಬಿಡಿ. ಡೈರೆಕ್ಟಾಗಿ ನೋಡಿ, ಕ್ವಶನ್ ನೋಡ್ಬಿಟ್ಟು ಡೈರೆಕ್ಟಾಗಿ ಓ ಎಮ್ ಆರ್ ಶೀಟಲ್ಲಿ ಆನ್ಸರ್ನ ಮಾರ್ಕ್ ಮಾಡಿ.